Hi guys, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಈ ಒಂದು ವ್ಲಾಗ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಟೈಟಲ್ ಕಾರ್ಡ್ ನೋಡಿ ಗೊತ್ತಾಗಿರುತ್ತೆ, ತಮ್ಮನೈಲ್ ನೋಡಿ ಗೊತ್ತಾಗಿರುತ್ತೆ. ನಾನು ಪ್ರೆಗ್ನೆನ್ಸಿದು ಚೆಕ್ ಮಾಡಿದ್ದೆ ಅಲ್ವಾ, ಇದನ್ನು ರಂಜಿತ್ಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಅವ್ರದ್ದು ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಬನ್ನಿ. ನಾನೇ ಏನು ಮಾಡ್ತಿದ್ದೀರಾ ರೀ?
ಯಾಕೆ?
ಈ ಕಡೆ ತಿರುಗಿ ನಾನೇ ಒಂದು ಸರ್ಪ್ರೈಸ್ ಕೊಡ್ತೀನಿ, ಓಕೆನಾ? ಏನಿರ್ಬೋದು ಗೆಸ್ ಮಾಡಿ.
ಏನು? ಓಪನ್ ಮಾಡಿ, ಮೀಟಿಂಗ್ ಇದೆ.
ಬೇಗ ನೋಡಿ, ನೀವೇ ಓಪನ್ ಮಾಡಿ. ಹ್ಞೂ ಏನು ಗೊತ್ತಾ, ನಾವು ಇದು ನಾಳೆ ಚೆಕ್ ಮಾಡಿ ಎಷ್ಟು ದಿನ ಆಯ್ತು ರೀ? ತುಂಬ ದಿನ ಆಯಿತು ಚೆಕ್ ಮಾಡಿ. ನಾವು ಆ ಟೈಮಲ್ಲಿ ತುಂಬ ದಿನ ಆಯಿತು ಚೆಕ್ ಮಾಡಿ.
ಹಂಗೆಲ್ಲ ಏನು ಹೇಳ್ಬಾರ್ದು.
ಆ ಟೈಮಲ್ಲಿ ನಾವು ವ್ಲಾಗ್ ವಿಡಿಯೋ ಎಲ್ಲ ಏನೂ ಮಾಡ್ಕೊಂಡಿರಲಿಲ್ಲ. ಇದು ಸುಮ್ಮನೆ ನಿಮಗೆ ಇದನ್ನು ಇದು ಪಾಸಿಟಿವ್ ಬಂದಾಗ ನಿಮ್ಗೆ ಏನು ಅನ್ನಿಸ್ತು?
ಖುಷಿ ಆಯಿತು.
ಆಮೇಲೆ
ಏನು ಆಮೇಲೆ ಅಂದರೆ?
ಆಮೇಲೆ ಏನು ಅನ್ನಿಸ್ತು?
ಆಮೇಲೆ ಖುಷಿನೇ ಆಗಿತ್ತು.
ಯಾವ ಈ ಟೈಮಲ್ಲಾದ್ರೂ ಮಾತಾಡ್ರಿ, ಇನ್ನು ಯಾವ ಟೈಮಲ್ಲಿ ಮಾತಾಡ್ತೀರಾ ನೀವು? ಯಾರೋ ಒಬ್ಬರು ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದ ವ್ಲಾಗಲ್ಲಿ ಲವ್ ಸ್ಟೋರಿ ಮಾಡಿ, ಅದು ರಂಜಿತ್ ಜೊತೆನೇ ಕುತ್ಕೊಂಡು ಮಾಡಿ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿ ಎರಡು ಕಮೆಂಟ್ ಮಾಡಿ ಹೇಳಿದ್ದೀರಾ.
ಟೈಮ್ ಐತೆ ಮಾಡೋಣ.
ಇವ್ರ ಜೊತೆಯಲ್ಲಿ ಟೈಮ್ ಐತೆ ಮಾಡೋಣ ಅಂತ ಇನ್ನು ಯಾವಾಗಲೂ ಅಲ್ಲ, ಮಾಡ್ತೀವಿ ಆದಷ್ಟು ಬೇಗ. Because ತುಂಬ ರಿಪೀಟೆಡ್ಲಿ ಕೇಳ್ತಾನೆ ಇದ್ದೀರಾ. ಆದಷ್ಟು ಬೇಗ ಪ್ಲ್ಯಾನ್ ಮಾಡಿಕೊಂಡು ಲವ್ ಸ್ಟೋರಿ ವ್ಲಾಗನ್ನು ಮಾಡ್ತೀವಿ. ಸೆವೆನ್ ಇಯರ್ ರಿಲೇಷನ್ಶಿಪ್ ಇವ್ರಿಗೆ ಲಾಸ್ಟ್ ಇಯರ್ದೇ ನೆನಪಿರಲ್ಲ. ಏನಾದರೂ ನೆನಪೈತಾ? ಫಸ್ಟ್ ನಾನು ಯಾವಾಗ ನೋಡಿದ್ರಿ ಹೇಳಿ? ಹಾಂ, ಇವ್ರಿಗಿಂತ ನಮ್ಮ ಅಮ್ಮನೇ ಮೇಲೆ ಎಷ್ಟೋ ಚೆನ್ನಾಗಿ ಮಾತಾಡ್ತಾರೆ ವ್ಲಾಗಲ್ಲಿ. ನನ್ನ ಫಸ್ಟ್ ನೀವು ಯಾವಾಗ ನೋಡಿದ್ದು?
ಅವಳೇ ಒಂದು ಎರಡು ಸಾವಿರದ ಒಂಬ ಹನ್ನೊಂದರ ಹನ್ನೆರಡರಾಗ
ಎರಡು ಸಾವಿರದ ಹಾಂ ಎರಡು ಸಾವಿರದ ಹನ್ನೊಂದರಲ್ಲಿ ನೀವು ಯಾವಾಗ ನೋಡಿದ್ರಿ ನನ್ನ?
ರೋಡಲ್ಲಿ ಹಾಕೋದು ಯಾಕೋ ಮಾಡ್ತಿದ್ದೆ.
ರೋಡಲ್ಲಿ ಹಾಕೊಂಡು ತಿನ್ಕೊಂಡು ನೋಡ್ತಿದ್ದ ಹೇಳ್ರಿ.
ಅಷ್ಟೇ, ನನಗೆ ಗೊತ್ತಿಲ್ಲ.
ಏ ಫಸ್ಟ್ ಟೈಮ್ ನನ್ನ ಯಾವಾಗ ನೋಡಿದ್ದು ಹೇಳ್ರಿ?
ನಿಜ ಇದಿಲ್ಲ, ಐಡಿಯಾ ಇಲ್ಲ ನನಗೆ.
ನೋಡ್ದ, ಫಸ್ಟ್ ನನ್ನ ಯಾವಾಗ ನೋಡಿದ್ದು ಅಂತಾನೆ ಗೊತ್ತಿಲ್ಲ ಇವ್ರಿಗೆ. ನಾ ಕರೆಕ್ಟಾಗಿ ಹೇಳು, ಸೀರಿಯಸ್ಸು.
ಏ ನಿಜ, ಯಾವುದೋ ಫಂಕ್ಷನಲ್ಲಿ ನೋಡಿದೆ.
ನನ್ನ ಫಸ್ಟ್ ಯಾವಾಗ ನೋಡಿದ್ದು ನೀವು? ಅವ್ರಿಗೆ ಗೊತ್ತು, ಆದರೂ ಇಲ್ಲೇನೋ ಡವ್ ಮಾಡ್ತವ್ರೆ ವ್ಲಾಗ್ ಮಾಡ್ತಿರೋದಕ್ಕೆ.
ವರ್ಕ್ ಬಿಸಿಲಿದ್ದೀನಿ, ಸುಮ್ಮನಿರೋ ಇವಾಗಿನ.
ಅವ್ರು ನನ್ನ ಥರ ಅಲ್ಲ, ನಾನು ಏನೇ ಇದ್ರೂ ಓಪನ್ ಆಗಿ ಹೇಳ್ತೀನಿ. ಇವ್ರು ಒಂಥರ ಏನೋ ಒಂಥರ ಬಿಡಿ ಅಲ್ವಾ ರಂಜಿ? ನಾನು ಏನೇ ಹೇಳಿದ್ರು ಎಷ್ಟು ನೀಟ್
ಕ್ಯಾಮ್ರಾ ಆನ್ ಮಾಡಿ ಫಸ್ಟು.
ಕ್ಯಾಮ್ರಾ ಆನ್ ಮಾಡಿದ್ದೀನಿ.
ಸರಿ ಸರಿ ಬಾ, ಬೇಗ ಹೋಗೋಣ.
ಫೈನಲಾಗಿ ಕೇಳ್ತಿದ್ದೀನಿ ನಿಮಗೆ, ಪಾಸಿಟಿವ್ ಬಂದಿದ್ದಾಗ ಏನನ್ನಿಸ್ತು?
ಹಾಂ, ಖುಷಿ, ತುಂಬ ಖುಷಿ ಆಯಿತು.
ಆಮೇಲೆ
ಆಮೇಲೆ ಏನಂತೆ,
ಇವ್ರ ಜೊತೆಗೆ ಹೆಂಗೆ ವ್ಲಾಗ್ ಮಾಡೋಣ, ಏನು ಮಾತಾಡೋಣ, ಯಾಕೆ ಮಾತಾಡಲ್ಲ ನೀವು? ಏನಾದರೂ ಮಾತಾಡ್ಬೋದಲ್ವಾ? ಅಟ್ಲೀಸ್ಟ್ ನಾನು ಎಲ್ಲ ವ್ಲಾಗು ಏನು ಇನ್ಕ್ಲೂಡ್ ಮಾಡ್ಕೊಳ್ಳಲ್ಲ. ಈ ಥರ ಸ್ಪೆಷಲ್ ವ್ಲಾಗ್ಸ್ಗಳಲ್ಲಿ ಇವ್ರ ಒಪಿನಿಯನ್ನು ಕೇಳಬೇಕಾಗುತ್ತೆ. ನಾನು ಕೇಳಿದಾಗೂ ಹಿಂಗೆ ಒಂದೇ ವರ್ಡಲ್ಲಿ ಹೇಳಿದ್ರೆ ಏನಂತಾರ, ಎರಡು ಮೂರು ಲೈನಲ್ಲಿ ಹೇಳಬೇಕು. ಹೇಳ್ರಿ.
ಖುಷಿ ಆಯಿತು.
ಇನ್ನು ಹತ್ತು ಸತಿ ಕೇಳಿದ್ರು ಅದೊಂದೇ ಹೇಳೋದವರು ಅಷ್ಟೇ ಗೈಸ್. ಬೇಜಾರು ನಂಗೆ ಇವ್ರ ಜೊತೆ ವ್ಲಾಗ್ ಮಾಡೋಕ್ಕೆ. ಇವ್ರಿಗೆ ಆನೆಸ್ಟ್ ಹೇಳ್ಬೇಕಂದ್ರೆ ಫೋಟೋ ವಿಡಿಯೋ ಇದೆಲ್ಲ ಕ್ರೇಜ್ ಇಲ್ಲ ಅಂತಾರೆ. ವ್ಲಾಗಲ್ಲಿ ಮಾತಾಡ್ಸೋದು ಇನ್ನೇನು ಮಾತಾಡ್ತಾರೆ. ಖುಷಿಯಾಗಿದೆ ಅಷ್ಟೇ ಅಲ್ವ ರೀ? ಇನ್ನೇನು ಸಮಾಚಾರ? ನನ್ನವೆಲ್ಲ ವ್ಲಾಗು ನೋಡ್ತಾರೆ ಆಯಿತಾ. ಇವ್ರದ್ದು ಜಾಸ್ತಿ ನಾನು ಯಾಕೆ ಕ್ಯಾಪ್ಚರ್ ಮಾಡಿರ್ತೀನಲ್ವ, ಆ ಸೆಕೆಂಡ್ ಆ ಮಿನಿಟ್ ಮಾತ್ರ ಓಡಿಸ್ಕೊಂಡು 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 ನೋಡ್ತಾನೆ ಇರ್ತಾರೆ. ನೀವು ಇವಾಗ ಮಾತಾಡಿದ್ರೆ ನಿಮಗೂ ಆ ವ್ಲಾಗ್ ನಾಳೆ ದಿನ ನೋಡಿದಾಗ ಖುಷಿ ಆಗುತ್ತೆ. ನೀವೇನು ಮಾತಾಡೋದು ಹಿಂಗೆ ಗೊತ್ತಿದೆ, ನಿಮಗೆ ಬೇಜಾರಾಗಲ್ವ ನಾಳೆ ದಿನ ವ್ಲಾಗಲ್ಲಿ ನೋಡೋಕ್ಕೆ?
ಟೈಮ್ ಆಯಿತು, ಮಾತಾಡೋಣ.
ಎಂದು ಹೋಗ್ಲಿ, ಬೇರೆ ಏನಾದರೂ ಮಾತಾಡ್ರಿ.
ಬೇಡ.
ಹಾಂ, ವೈಟರ್ಸ್ ವಯಸ್ಸಾಗ್ತೈತೆ ನಿಮ್ಗೆ ಅವಾಗಲೇ.
ಏನು ಅಂಬಿ, ನಿಂಗೆ ವಯಸ್ಸಾಯಿತು.
ಹ್ಞೂ, ವಯಸ್ಸಾಗಿದೆ ನಿಮಗೆ. ಇವ್ರು ಇಷ್ಟೊತ್ತು ಕ್ರಿಕೆಟ್ ಆಡ್ಕೊಂಡು, ಈ ವ್ಲಾಗ್ ನಿನ್ನೆಯಿಂದ ಶೂಟ್ ಮಾಡಬೇಕು ಅನ್ಕೋತಿದ್ವಿ, ಇವರು ಕ್ರಿಕೆಟ್ ಆಡ್ಕೊಂಡು ಇವಾಗ ಬಂದಿದ್ದಾರೆ ಫೈವ್ ತರ್ಟಿಗೆ. ಈ ಟೈಮಲ್ಲಿ ಮನೇಲಿ ಇರೋಣ, ಏನಾದರೂ ಎಲ್ಪ್ ಮಾಡೋಣ.
ಫೋರ್ ಡೇಸಿಂದ ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ. ಎಲ್ಲಿ ಏನನ್ನ back
ಅವ್ರಿಗೆ ಒನ್ hour ಹಂಗೆ ಹೋಗಿ ಬರ್ತಾರಷ್ಟೇ ಕ್ರಿಕೆಟ್, ಇಲ್ಲಿ ಗ್ರೌಂಡ್ ಪಕ್ಕದ ಗ್ರೌಂಡಲ್ಲಿ.
ಒನ್ ಅವರೆಲ್ಲ three to five five thirty
Three to five thirty ಅಂದರೆ two and half hours.
two and half hours.
ಇಲ್ಲ, ನೀವು ಹೋದಾಗೆ ತ್ರೀ ತರ್ಟಿ ಆಗಿತ್ತು.
ಅದೇ ಹೇಳಿದ್ದು, ಒಂದು two to two three hours. ಅದ್ರಾಗ ಐವತ್ತು ಸತಿ ಫೋನ್ ಮಾಡಿದ್ಯಾ.
ನಾನು ಹಂಗೆ ಈ ಟೈಮಲ್ಲಿ ಅನಿಸ್ತಿರುತ್ತಂತೆ, ಒಬ್ಬರೇ ಅಲೋನ್ ಫೀಲ್ ಜಾಸ್ತಿ ಆಗ್ತಿರುತ್ತಂತೆ. ಅದಕ್ಕೆ ಈ ವಿಡಿಯೋ ಜಾಸ್ತಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೇಕಾಗುತ್ತೆ, ಯಾಕಂದರೆ ಇವರು ಮಿಡಿಲಲ್ಲಿ ಅಷ್ಟು ಡಿಸ್ಟರ್ಬ್ ಮಾಡಿದ್ದಾರೆ.
ಬನ್ನಿ
ನಿಜವಾಗ್ಲೂ ನಾನು ನಮ್ಮ ಅಮ್ಮನ ಜೊತೆ ಊರಲ್ಲಿ ಒಂದು ವಾರ ವ್ಲಾಗ್ಸ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಗೊತ್ತಾ ಅವರು.
ಭಾಳ ಚೆನ್ನಾಗಿ ಕ್ರಿಕೆಟ್ ಬೇಗ ಕರ್ತಿದ್ಯಾ.
ಅಪ್ಪ ಎಷ್ಟು ಬ್ಲಾಕ್ ಕಾಣ್ತಿದ್ದೀರಾ ದೂರದಿಂದ.
ಬಿಸಿಲು ಕ್ರಿಕೆಟ್ ಆಡೋಕೆ ಹೋಗಿದ್ನಲ್ಲ.
ಇವಾಗ ಯಾವ ಬಿಸಿಲೈತೆ, ಫುಲ್ಲು ಜಡಿ. ಇಷ್ಟೇ ಗೈಸ್, ನಂದು ಹೇಗಿತ್ತು ರಿಯಾಕ್ಷನ್ ಅಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಆನೆಸ್ಟಾಗಿ ಹೇಳ್ತೀನಿ. ಅವ್ರದ್ದು ಮಾಮೂಲಿ ಖುಷಿ ಆಯ್ತಂತೆ, ಅವರು ನೀನಿಲ್ಲ, ನಂದು ಹೆಂಗೆ ಹೆಂಗಿತ್ತು ಅಂತ ನಾನು ಹೇಳ್ಕೊತೀನಿ ಆಮೇಲೆ. ಓಕೆ ಗೈಸ್, ಇವಾಗ ನನ್ನ ರಿಯಾಕ್ಷನ್ ಹೇಗಿತ್ತು ಚೆಕ್ ಮಾಡಿದಾಗ, ಅದು ಪಾಸಿಟಿವ್ ಬಂದಾಗ ನನಗೆ ಏನು ಅನಿಸ್ತು ಅಂತ ಅಂದ್ಬಿಟ್ಟು ನಾನು ಆನೆಸ್ಟಾಗಿ ಶೇರ್ ಮಾಡ್ಕೊತೀನಿ. ಪಟಾಕಿ ಸೌಂಡ್ ಕೇಳಿಸ್ತಿರ್ಬೋದು, ಪ್ಲೀಸ್ ಇಗ್ನೋರ್ ಮಾಡಿ. ಇವತ್ತು ಹಬ್ಬ, ನೆನ್ನೆನೂ ಹಬ್ಬ. ನಾಳೆ ನನ್ನ ವ್ಲಾಗ್ನ, ಈ ಒಂದು ವ್ಲಾಗ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ.
ಯಾಕಂದರೆ ಯಾವಾಗಲೇ ಹೇಳ್ದಂಗೆ ನಾನು ಲೈವ್ ಟೆಸ್ಟ್ ಮಾಡಿದಾಗ ಆನೆಸ್ಟ್ಲಿ ಶೂಟ್ ಮಾಡ್ಕೊಂಡಿಲ್ಲ ವ್ಲಾಗ್ನ. ಬೇಕಿದ್ದರೆ ನಾವು ಪ್ಲ್ಯಾನ್ ಮಾಡಿ ಇನ್ನೊಂದು ಸತಿ ಕಿಟ್ ತಂದು ಚೆಕ್ ಮಾಡಿ ಶೂಟ್ ಮಾಡ್ಬೋದಿತ್ತು. ಬಟ್ ಅದೆಲ್ಲ ತುಂಬ ಫೇಕಾಗಿರುತ್ತೆ. ನಮ್ಮದು ಫಸ್ಟ್ಗೆ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಾಗ ಇರುತ್ತಲ್ವ ಆ ಒಂದು ಫೀಲ್ ಇರಲ್ಲ. ನಾವು ಸೆಕೆಂಡ್ ಟೈಮ್ ಏನೋ ವೀಡಿಯೋಗೋಸ್ಕರನೇ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ನನಗೆ ಆ ಥರ ಎಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಬೇಕಾದರೆ ಎಕ್ಸ್ಪೀರಿಯೆನ್ಸ್ನ ಯಾವಾಗಾದರೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಹೇಗೋ ನಾನು ಪ್ರೆಗ್ನೆಂಟ್ ಇರೋದು ಅನೌನ್ಸ್ ಮಾಡಿದ್ದೀನಲ್ವ, I thought ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ನಿಮ್ಮ ಜೊತೆ, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದೆಲ್ಲ ನಿಜನಾ ಅಂತಲೂ ಅನಿಸುತ್ತೆ. ಲೈಕ್ ನಾನು ಕೆಲವೊಂದಷ್ಟು ವ್ಲಾಗ್ಸ್ಗಳಲ್ಲಿ ನೋಡಿದ್ದೀನಿ, ಚೆಕ್ ಮಾಡಬೇಕಾದ್ರೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ನಿಜವಾಗ್ಲೂ ನಿಜನ ಒಬ್ಬರು ನಿಜನೂ ಇರ್ಬೋದು. Because ತುಂಬ ದಿನದಿಂದ ಅಂದರೆ ವರ್ಷಗಳಿಂದ ಮಂತ್ಸ್ಗಳಿಂದ ಪ್ಲ್ಯಾನ್ ಮಾಡ್ಕೊಂಡಿರೋರು ಬೇಕಾದರೆ ಮೆಮೊರೀಸ್ಗೆ ವ್ಲಾಗ್ಸ್ ಮಾಡ್ಕೋಬೋದು. ನಮ್ಮದು ಮೊದಲನೇ ಟೈಮನ್ನೇ ಚೆಕ್ ಮಾಡಿದ್ರಿಂದ ವಿಡಿಯೋ ಥಾಟಲ್ಲೇ ಬರಲಿಲ್ಲ. ಆ್ಯಂಡ್ ನಾವು ಫಸ್ಟ್ ಟೈಮ್ ಚೆಕ್ ಮಾಡಬೇಕಾದ್ರೆ ಏನು ಗೊತ್ತಿರುತ್ತೆ ಫಸ್ಟ್ ಟೈಮೇ ಎಲ್ಲಿ ಪಾಸಿಟಿವ್ ಬರುತ್ತೆ ಅಂತೇಳಿ ನಾರ್ಮಲಾಗಿ ಚೆಕ್ ಮಾಡಿದ್ವಿ. ನಾವು ಚೆಕ್ ಮಾಡಿದ್ದು ಮಾರ್ನಿಂಗ್ ಅರೌಂಡ್ ಟೆನ್ ಲೆವೆನ್ ಹಂಗೆ. ಅವತ್ತು ರಂಜಿತ್ತು ಕೂಡ ಲೀವ್ ಇತ್ತು. ಆ ಟೈಮಲ್ಲಿ ಚೆಕ್ ಮಾಡಿದ್ದು. ಚೆಕ್ ಮಾಡಬೇಕಾದ್ರೆ ಅದೇನೋ ಅಂತಾರಲ್ಲ ಟೆನ್ಷನ್, ಅದೆಲ್ಲ ನಿಜವಾಗ್ಲೂ ಏನಿರಲಿಲ್ಲ. ನಾನು ಹೆಂಗೆ ಕೂತಿದ್ದೆ ಅಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ ವ್ಲಾಗಲ್ಲಿ. ಆರಾಮಾಗೆ ಕುತ್ಕೊಂಡು ಯೂರಿನ್ ಹಾಕ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಅದು ರಿಸಲ್ಟ್ ರಿಸಲ್ಟ್ ಬರೋದಕ್ಕೆ ಒಂದು ಫ್ಯೂ ಸೆಕೆಂಡ್ಸ್ ಬೇಕಾಗುತ್ತಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ಲೈನ್ ಡಾರ್ಕಾಗಿ ಕಾಣಿಸಿ ಸೆಕೆಂಡ್ ಲೈನ್ಗೆ ಹೋಗ್ಬೇಕಾದ್ರೂ ನನಗೆ ಇಲ್ಲ ಏನು ಪಾಸಿಟಿವ್ ಬರಲ್ಲ ಅನಿಸುತ್ತೆ ಅನ್ನೋದೇ ಇತ್ತು. ಸೆಕೆಂಡ್ ಲೈನನ್ನು ಡಾರ್ಕಾಗಿ ಕಾಣಿಸಿದ ತಕ್ಷಣ ನನಗೆ ನಿಜವಾಗ್ಲೂ ನಾನು ಹಾಫ್ ಆನ್ ಅವರು ಮಾತೇ ಆಡಿಲ್ಲ, ಫುಲ್ಲು ಎಮೋಷ್ನಲಾಗಿ ಕೂತಿದ್ದೆ. ಒಂದು ಏನೋ ಅದನ್ನು ಅಷ್ಟು ಬೇಗ ನನಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆನೆಸ್ಟಾಗಿ ಹೇಳ್ತಿದ್ದೀನಿ. Because first ಟೈಮನ್ನೇ ಆ ಥರ ಆಗಿದ್ದರಿಂದ. ಅದಾದಮೇಲೆ ನಾನು ಎಮೋಷ್ನಲ್ ಆಗಿದ್ದೂ ನಿಜವಾಗ್ಲೂ ಖುಷಿಗೇ ಆಗಿದ್ದು. ಅದು ಏನೋ ಸ್ಯಾಡ್ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ, ತುಂಬ ಖುಷಿಗೆ ಕಣ್ಣೀರು ಬಂತು. ಒಂದು ಹಾಫ್ ಆನ್ ಅವರ್ ಕೂತಿದ್ದೆ. ಅದಾದಮೇಲೆ ನಾನು ಹೋಗಿ ದೇವ್ರ ಹತ್ರ ಕೈ ಮುಗ್ದಿದ್ದು. ಆ ಒಂದು ಮೂಮೆಂಟು ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ವ್ಲಾಗಲ್ಲಿ ಮಾಡಿದ್ರೆ ನಿಜವಾಗ್ಲೂ ನಮ್ಮದು ಏನು ನ್ಯಾಚುರಲ್ ರಿಯಾಕ್ಷನ್ ಇರುತ್ತೋ ಅದನ್ನು ವ್ಲಾಗಲ್ಲೆಲ್ಲ ತೋರ್ಸೋಕ್ಕೆ ಆಗಲ್ಲ. Because ನಮ್ಗೆ ಆ ಮೂಮೆಂಟಲ್ಲಿ ಆ ಥರ ನಾವು ರಿಯಾಕ್ಟ್ ಮಾಡಿರ್ತೀವಿ, ಆ ಥರ ನಾವು ಫೀಲ್ ಆಗಿರ್ತೀವಿ. ಆ ಟೈಮಲ್ಲಿ ನಾರ್ಮಲಾಗಿ ಶೂಟ್ ಮಾಡಿ ಹಾಕಿದ್ರೂ ಅದು ಬೇರೆ ಥರನೇ ಪೋಟ್ರೆ ಆಗ್ಬೋದೇನೋ ಗೊತ್ತಿಲ್ಲ. ನಾವು ಎಮೋಷ್ನಲ್ ಆಗೋದಾಗಿರ್ಬೋದು ಪ್ರತಿಯೊಂದೂ. ನನಗೆ ತುಂಬಾ ಖುಷಿ ಇತ್ತು. ಒಂದು ಹಾಫ್ ಆನ್ ಅವರ್ವರೆಗೂ ಒಬ್ಬಳೇ ಕುತ್ಕೊಂಡು ಅದನ್ನು ನನ್ನ ಟೈಮ್ನ ನಾನು ತಗೊಂಡು ಫೀಲ್ ಮಾಡಿಕೊಂಡು ಇದ್ದೆ. ಚೆನ್ನಾಗಿ ಅನ್ನಿಸ್ತು. ನೀವೆಲ್ಲರೂ ನನ್ನ ಮದುವೆ ವ್ಲಾಗ್ಸ್ಗಳು ನೋಡಿ ವಿಶ್ ಮಾಡಿದ್ರಿ. ನಮ್ಮ ಮನೆ ಅಂದರೆ ನಮ್ಮ ಫ್ಯಾಮಿಲಿಯವರು ಹಿರಿಯರ ಆಶೀರ್ವಾದ ಆ್ಯಂಡ್ ದೇವ್ರ ಆಶೀರ್ವಾದ ನಮಗೆ ಬೇಗನೆ ಆಯ್ತು, ಬೇಗನೆ ಪಾಸಿಟಿವ್ ಬಂತು ಅಂತ ಅಂತ ಹೇಳ್ಬೋದು.
ಇಷ್ಟೇ ಗೈಸ್. ನಾನು ಸೆಕೆಂಡ್ ಟೈಮ್ ಏನಂತಾರೆ, ಫಸ್ಟ್ ಟೈಮ್ ಚೆಕ್ ಮಾಡಿದೆ ಆಯಿತಾ, ಫಸ್ಟ್ ಟೈಮ್ ಪಾಸಿಟಿವ್ ಬಂತು. ಒಂದು ಫ್ಯೂ ಡೇಸ್ ಬಿಟ್ಟೆ, ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ನನಗೆ ಇನ್ನೂ ಒಂದು ಸತಿ ತರಿಸಿ ಇನ್ನೂ ಒಂದು ಕಿಟ್ಟಲ್ಲಿ ಚೆಕ್ ಮಾಡಿದೆ. ಅದು ಬೇರೆ ಕಂಪ್ನಿ ತರಿಸಿದ್ದೆ. ಅದೆರಡು ನನ್ನ ಹತ್ರ ಇದೆ, ಎರಡೂ ಇಟ್ಕೊಂಡಿದ್ದೀನಿ. ನಾನು ಎರಡೇ ಕಿಟ್ಟಲ್ಲೇ ಚೆಕ್ ಮಾಡಿರೋದು. ಫಸ್ಟ್ ಚೆಕ್ ಮಾಡಿದಾಗ ಪಾಸಿಟಿವ್ ಬಂದಿತ್ತು. ಸೆಕೆಂಡ್ ಟೈಮ್ ಚೆಕ್ ಮಾಡಿದಾಗೂ ನಾನು ಸುಮ್ಮನೆ ಫ್ಯೂ ಡೇಸ್ ಬಿಟ್ಟು ಬೇರೆ ಕಂಪ್ನಿಲಿ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದೆ, ಅದು ಪಾಸಿಟಿವ್ ಬಂತು. ಇನ್ನೇನು ಫಸ್ಟೇ ಪಾಸಿಟಿವ್ ಬಂದರೆ ಸೆಕೆಂಡು ಬಂದೇ ಬರುತ್ತೆ. ಅದಾದಮೇಲೆ ನಾವು ಹಾಸ್ಪಿಟಲ್ಗೆ ಹೋಗಿದ್ದು. ನೋಡೋಣ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ, ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಎಲ್ಲನೂ. ಇಷ್ಟೇ ಗೈಸ್, ಇನ್ನೇನು ಎಂತ ಇಲ್ಲ ರಿಯಾಕ್ಷನ್. ಬೇಕಿದ್ರೆ ನಾನು ಇನ್ನೂ ಒಂದು ಸೆಕೆಂಡ್ ಟೈಮ್ ಕಿಟ್ ಚೆಕ್ ಮಾಡ್ಬೇಕಾದ್ರೆ ವ್ಲಾಗ್ ಮಾಡ್ಕೋಬೋದಿತ್ತು. ಬಟ್ ನನಗೇನೋ ಆ ಮೂಮೆಂಟಲ್ಲಿ ಅನ್ನಿಸ್ತಿಲ್ಲ ವ್ಲಾಗ್ ಶೂಟ್ ಮಾಡಬೇಕು ಅಂತ. ಇನ್ನೊಂದು ಸೆಕೆಂಡ್ ಟೈಮ್ ನಾನು ಚೆಕ್ ಮಾಡಬೇಕಾದ್ರೆ ವ್ಲಾಗ್ನ ಶೂಟ್ ಮಾಡಿದ್ರೆ ಅದು ನಾನು ಆಗಲೇ ಹೇಳ್ದಂಗೆ ತುಂಬ ಫೇಕ್ ಅಂತ ಅನಿಸುತ್ತೆ. ನಾನು ಫೇಕಾಗಿ ಎಕ್ಸ್ಪ್ರೆಷನ್ ಕೊಡಬೇಕಾಗುತ್ತೆ, ಫೇಕಾಗಿ ಮಾತಾಡಬೇಕಾಗುತ್ತೆ. ಅದಕ್ಕೆ ನನಗೆ ವ್ಲಾಗಿಂಗ್ ಎಲ್ಲ ಏನೂ ಬೇಡ ಬಿಡು, ಏನೋ ಫಸ್ಟ್ ಟೈಮ್ ಚೆಕ್ ಮಾಡಬೇಕಾದ್ರೆ ಮಾಡ್ಕೋಬೇಕಿತ್ತೇನೋ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಬಟ್ ನನಗೆ ಇದೆಲ್ಲ ಒಂದಿತ್ತು, ಎಲ್ಲನೂ ವ್ಲಾಗ್ಸ್ ನಾನು ಮಾಡಬೇಕು ಅಂತ. ನಾನು ಬಿಫೋರ್ ಎಲ್ಲ ವ್ಲಾಗ್ಸ್ ನೋಡ್ತಿದ್ದೆ ಅಲ್ವಾ, ಇದೆಲ್ಲ ಚೆನ್ನಾಗಿರುತ್ತಲ್ವ ಮೆಮೊರೀಸ್ಗೆ ಅಂತ. ಬಟ್ ನನಗೆ ಅದೊಂದು ಸಿಗಲಿಲ್ಲ. It's okay. ನನ್ನ ರಿಯಾಕ್ಷನ್ನೂ ಶೇರ್ ಮಾಡಿದ್ದಾಯಿತು ಆ್ಯಂಡ್ ನನ್ನ husband reaction ಹೇಳಿದ್ದಾಯಿತು. ಅಷ್ಟೇ ಗೈಸ್, ಇನ್ನೇನಿಲ್ಲ. ಸುಮಾರು ಜನ ಸುಮಾರು ಕ್ವಶನ್ಸ್ನ ಕೇಳ್ತಾ ಇದ್ದೀರಾ. ನಾನು ಡೆಫಿನೆಟ್ಲಿ ಹೋಗ್ತಾ ಹೋಗ್ತಾ ವ್ಲಾಗ್ಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ, ಶೇರ್ ಮಾಡ್ತೀನಿ, ಓಕೆನಾ? ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲನೂ ಒಂದೇ ಸತಿ ಶೇರ್ ಮಾಡಿದ್ರೆ ಹೆಂಗೆ, ನಾವು ಟೈಮ್ ನೋಡ್ಕೊಂಡು ಸಿಚುಯೇಷನ್ ನೋಡ್ಕೊಂಡು ಒಂದೊಂದೇ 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 ಹೇಳ್ತಾ ಹೋಗಬೇಕು. ಆ್ಯಂಡ್ ನಾನು ನಿಮ್ಮ ಹತ್ರ ಕೇಳೋದು ಒಂದೇ, ಆದಷ್ಟು ಪಾಸಿಟಿವಾಗಿ ಕಮೆಂಟ್ಸ್ನ ಕಳಿಸಿ ಈ ಒಂದು ಟೈಮಲ್ಲಿ. ಆ್ಯಂಡ್ ಪಾಸಿಟಿವಾಗೇ ಕಳಿಸ್ತಿದ್ದೀರಾ, ಇನ್ನು ಮುಂದೆನೂ ಪಾಸಿಟಿವಾಗಿ ಕಳಿಸಿ. ಆ್ಯಂಡ್ ನಿಮ್ಮದು ಬ್ಲೆಸ್ಸಿಂಗ್ಸ್ ಈ ಟೈಮಲ್ಲಿ ಇರಲಿ. ಅವತ್ತು ನಾನು ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದಾಗಲೂ ಕೂಡ ತುಂಬ ಜನ ಬ್ಲೆಸ್ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ರಿ. ತುಂಬಾ ಖುಷಿ ಅಂತ ಅನ್ನಿಸ್ತು ನನಗೆ ಆ ಮೆಸೇಜಸ್, ಆ ಕಮೆಂಟ್ಸ್ನೆಲ್ಲ ನೋಡಿ. ನಿಜವಾಗ್ಲೂ ಒಂದು ಕಮೆಂಟ್ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಒಂದು ಪಾಸಿಟಿವ್ ಕಮೆಂಟ್, ಒಂದು ನಾನೇನೋ ಕೇಳಿದ್ದೀನ, ನೀವು ಅದಕ್ಕೆ ಸ್ಪಂದಿಸಿ ಒಂದು ಕಮೆಂಟ್ನ ಕಳಿಸಿರ್ತೀರಲ್ವ, ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿ, ನಿಜವಾಗ್ಲೂ ಖುಷಿ ಕೊಡುತ್ತೆ ಆ ಥರ ಪಾಸಿಟಿವ್ ಕಮೆಂಟ್ಸ್ನ ನೋಡೋದಕ್ಕೆ. Thank you ಎಲ್ರಿಗೂ, ಯಾರೆಲ್ಲ ನನಗೆ ವಿಶಸ್ನ ಕಳಿಸಿದ್ರಿ, ಕಂಗ್ರೆಟ್ಸ್ನ ಕಳಿಸ್ತಾನೆ ಇದ್ದೀರಾ ಇನ್ನೂ ನನಗೆ. Thank you so much guys ಎಲ್ರಿಗೂ. Thank you, thank you, thank you. And ಎಷ್ಟು ಮಂತ್ಸ್ ಅಂತಲೂ ಎಲ್ಲ ಕೇಳ್ತಾಯಿದ್ರಿ, ಅದನ್ನು ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ. ಆ್ಯಕ್ಚುಲಿ ಒಂದು ಹಿಂಟ್ ಕೊಡ್ಬೇಕು ಕೊಡೋದಾದರೆ, ಆ ಒಂದು ವ್ಲಾಗಲ್ಲಿ ನಾನು ಪ್ರೆಗ್ನೆನ್ಸಿ ಅನೌನ್ಸ್ ಮಾಡಿದ್ದೆ ಅಲ್ವಾ, ಆ ವ್ಲಾಗಲ್ಲಿ ಸ್ವಲ್ಪ ಜನ ಕರೆಕ್ಟಾಗೇ ಗೆಸ್ ಮಾಡಿದ್ದೀರಾ. ಸ್ವಲ್ಪ ಜನ ಅಂದರೆ ಎಲ್ಲೋ ಒಂದು ಫ್ಯೂ ಪೀಪಲ್ ಅಷ್ಟೇ, ಇನ್ನು ಕೆಲವರು ರಾಂಗಾಗಿ ಗೆಸ್ ಮಾಡಿದ್ದೀರಾ. ಈ ಒಂದು ವ್ಲಾಗಲ್ಲಿ <laughs> ಕಮೆಂಟ್ ಮಾಡಿ ನೋಡೋಣ, ಅಂದರೆ ನಿಮ್ಗೆ ಇವಾಗ ಒಂದು ಸ್ವಲ್ಪ ಐಡಿಯಾ ಬರ್ತಿರುತ್ತಲ್ಲ, because ನಾನು ರೆಗ್ಯುಲರಾಗಿ ಶಾರ್ಟ್ಸ್ ಹಾಕಿರೋದ್ರಿಂದ. ಆ್ಯಂಡ್ ಕೌಂಟ್ ಮಾಡಿ ನೀವು, ನಾನು ಆಲ್ಮೋಸ್ಟ್ ಭೀಮ್ನ ಅಮಾವಾಸ್ಯೆದು ಸ್ಟೋರಿನೂ ಕೂಡ ಹೇಳ್ದೆ ಹಿಂಗೆ ಹಿಂಗಾಗಿತ್ತು ಆ ಟೈಮಲ್ಲಿ ಅಂತ. ಅಲ್ಲಿಂದನೂ ನೀವು ಮನ್ಸುಗಳು ಕೌಂಟ್ ಮಾಡ್ಕೊಂಡು ಬನ್ನಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮಮ್ಮ ಬಂದಾಗೋದು ಬಂದಿದ್ದು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದೆಲ್ಲ ನೀವು ಕೌಂಟ್ ಮಾಡ್ಕೊಂಡು ಬಂದರೆ ಕರೆಕ್ಟಾಗಿ ನಿಮಗೆ ಎಕ್ಸಾಕ್ಟ್ ಮಂತ್ ಸಿಗುತ್ತೆ. ಅಷ್ಟೇ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಷ್ಟಾಗುತ್ತೋ ಅಷ್ಟು ವ್ಲಾಗ್ಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಡೆಫಿನೆಟ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟೇ ಕೊಡ್ತೀನಿ, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನಾಳೆ ನಾಡಿದ್ದು ವ್ಲಾಗ್ಗಳಲ್ಲಿ. Bye, take care, have a nice day.